ನಾನ್ ಚಿಗಪ್ಪನ್ಗೆ ಶುಭಾಶಯಗಳು ಇವತ್ತು ಬೆಳಿಗ್ಗೆಯಲ್ಲಿ ಆರು ಗಂಟೆಯಿಂದಾನೇ ಜನ ಬಂದಿದ್ದಾರೆ ಪ್ರೀತಿ ಆಮೇಲೆ ಅವ್ರನ್ನ ಯಾವ ತರ ಆಚರಿಸ್ ಅದು ಹೆಚ್ಚಾಗ್ತಾನೆ ಇದೆ ಮೊನ್ನೆ ಸಿನಿಮಾ ಅಪ್ಪು ಸಿನಿಮಾ ರಿಲೀಸ್ ಆದಾಗ ಕೂಡ ಅದು ಏನ್ ಒಂದ್ ಹೊಸ ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರೆ ಅದೇ ತರ ಸೆಲೆಬ್ರೇಟ್ ಮಾಡುದು ಫ್ಯಾನ್ಸ್ ಎಲ್ಲ ಅದಂತೂ ನಂಬಿಕೆ ಆಗಲ್ಲ ಎಲ್ಲ ಯಾವ ತರ ಇದೆ ಅಂತ ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಆ ಸಿನಿಮಾ ಈ ರೀ ರಿಲೀಸ್ ಗು ಅಷ್ಟೇ ಪವರ್ ಇತ್ತು ಅಷ್ಟೇ ಎನರ್ಜಿ ಇತ್ತು ಅಷ್ಟೇ ಸೆಲೆಬ್ರೇಷನ್ ಇತ್ತು ನಮ್ಮದು ಎಲ್ಲಪ್ಪ ನಮ್ ಚಿಕ್ಕಪ್ಪ ಅಂತೂ ಇಲ್ಲಿ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದಾರೆ ನಮ್ ಜೊತೆಗೆ ಅಂತಾನೆ ಯಾವಾಗ್ಲೂ ಅನ್ಸುತ್ತೆ ಯಾವತ್ತು ಕೂಡ ಇಲ್ಲ ಅನ್ನೋ ಹೊರಗೆ ಯಾವತ್ತು ಅಭಿಮಾನಿಗಳೆಲ್ಲ ಇಲ್ಲಿ ದೊಡ್ಡ ಮನೆಯಲ್ಲಿ ಇಲ್ವೇ ಇಲ್ಲ ಆ ರೀತಿ ಫ್ಯಾನ್ಸ್ ಕೂಡ ನಡ್ಕೋತಾ ಇದಾರೆ ಹೌದು ಅಂದ್ರೆ ಪ್ರತಿ ವರ್ಷ ನಾನ್ ನೋಡ್ತಾನೆ ಇದೀನಿ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಅನ್ನದಾನ ಮಾಡ್ತಾರೆ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ ಕಬಡ್ಡಿ ಮ್ಯಾಚ್ ಇರುತ್ತೆ ಲೈಕ್ ಅವ್ರ ಸುಮಾರು ಕೆಲಸ ನಡೀತಾನೆ ಇರುತ್ತೆ ಅದಂತೂ ನೋಡ್ತಾ ನೋಡ್ತಾ ತುಂಬಾ ಸಂತೋಷ ಆಗುತ್ತೆ ಸಮಾಜ ಮುಖ್ಯ ಕಾರ್ಯಗಳಲ್ಲಿ ತೊಡಗಿದ್ರು ಆ ರೀತಿ ಸಮಾಜ ಮುಖ್ಯ ಕಾರ್ಯಗಳನ್ನ ಮುಂದುವರಿಸ ಅಭಿಮಾನಿಗಳ ಖಂಡಿತ ಖಂಡಿತ ಇವಾಗ ನೋಡಿ ಅವ್ರಗಳ್ ನೋಡಿ ನಮ್ಗೆ ಅದು ಅಪ್ಪ ನಮಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಅಷ್ಟು ಪ್ರಮಾಣ ಾರೆ ಇವತ್ತು ನಮ್ಮೆಲ್ಲರ ಮೇಲೆ ಅಂಡ್ ಅವ್ರ್ ಗಾರಿಲ್ಲ ಅವೆಲ್ಲಾರು ಮುಂದೆ ಹೋಗ್ಬೇಕು ಅನ್ನೋದು ಎಲ್ರು ಆಸೆ ಅಂತ ಅದನ್ನ ಅಭಿಮಾನಿಗಳು ಎಸ್ಪೆಷಲಿ ತುಂಬಾ ಚೆನ್ನಾಗಿ ನೆರವೇರಿಸ್ತದೆ ಸರ್ ಈಗ ಅಭಿಮಾನಿಗಳು ಹೇಳ್ತಾ ಇದು ಅಪ್ಪವರ ಸಮಾಧಿ ಅಲ್ಲ ದೈವ ಸನ್ನಿಧಿ ಅಂತ ನಾವು ಅನ್ಕೊಂಡಿದೀವಿ ಅಂತ ಹೇಳ್ತಾರೆ ಖಂಡಿತ ನೀವ್ ಏನಿದೆ ಸತ್ಯ ಪ್ರತಿಯೊಬ್ರು ಮಾತಾಡ್ತಿರೋದಾದ್ರೆ ಅದೇನೋ ಇಲ್ಲಿ ಬಂದ್ರೆ ಅದೊಂದು ತೃಪ್ತಿ ಸಿಕ್ತಿದೆ ಪ್ರತಿಯೊಬ್ರು ಅವ್ರನ್ನ ದೇವ್ತಾನೆ ನಾವು ನೋಡ್ತಾ ಇದೀವಿ ಎಲ್ರು ಅಂಡ್ ಬೆಳಿಗ್ಗೆನೆ ಹಿಂಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹಿಂಗೆ ತುಂಬಿರ್ತಾರೋ ಇಲ್ಲೂನು ಬೆಳಿಗ್ಗೆ ಆರು ಗಂಟೆಯಿಂದನೇ ಜನ ತುಂಬ್ಕೊಂಡು

ಆ ಸಾಂಗ್ ಶೂಟಿಂಗು ಅಲ್ಲಿ ಕುಲೂ ಮನಾಲಿ ನಡೆದಿದ್ದು ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಈ ಸ್ನೋ ಈ ಬೆಟ್ಟಗಳನ್ನೆಲ್ಲ ನೋಡಿದ್ ಫಸ್ಟ್ ಟೈಮ್ ಅದು ಈ ಪಿಕ್ಚರ್ ಮುಖಾಂತರನೇ ಆಯ್ತು ಅಂಡ್ ತುಂಬಾ ಚೆನ್ನಾಗಿತ್ತು ಅಲ್ಲಿ ಫಸ್ಟ್ ಟೈಮ್ ಚಿಗಪ್ಪನ ಜೊತೆ ಆಂಟಿ ಜೊತೆ ಲಾಟ ಆಡ್ಕೊಂಡು ಅಲ್ಲಿ ಇಡೀ ಸೆಟ್ ಅಲ್ಲಿ ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ನಾಪಕ ಇದೆ ಯಾಕೆಂದ್ರೆ ಸುಮಾರು ನಮ್ ಸದಾಶಿವನಗರ್ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು ಅಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು ಆ ಒಂಥರ ಈಗ್ಲೂನು ನೆನ್ಸ್ಕೊಂಡ್ರೆ ಎಲ್ಲ ಈಗೀಗೇ ನಡೆದಂಗೆ ಅನ್ಸ್ತಿದೆ ಬೇಗ ಇಷ್ಟೊಂದು ವರ್ಷ ಇಷ್ಟೆಲ್ಲ ಆಗೋಯ್ತಾ ಅಂತ ಕೆಲಸದ ಆಶ್ಚರ್ಯ ಆಗುತ್ತೆ ಬಟ್ ತುಂಬಾ ಚೆನ್ನಾಗಿತ್ತು ಅವಾಗ ಆ ಸಿನಿಮಾ ನೋಡಿದಾಗ ಅಂಡ್ ಇವಾಗ್ಲೂ ಏನ್ ಹೊಸ ಸಿನ್ಮಾ ತರ ಇವಾಗ್ಲೂ ಫ್ರೆಶ್ ಆಗಿದೆ ಏನು ಹಳೇದಂತ ಅನ್ಸೋದೇ ಇಲ್ಲ ಅಂಡ್ ಅದನ್ನ ಜನ ಸೆಲೆಬ್ರೇಟ್ ಮಾಡ್ತಿರೋ ನೋಡಿದ್ರೆ ಮಾತೇ ಬರಲ್ಲ ಏನ್ ಹೇಳ್ಬೇಕು ಅಂತ ಅವ್ರಿಗೆಲ್ಲ ಒಬ್ಬ ದಿನ ನಿಮ್ಮ ಇವತ್ತು ಎಕ್ರಮಾರ್ನ ಡೆಫಿನೆಟ್ಲಿ ನಮ್ ಚಿಕ್ಕಪ್ಪನ್ಗೆ ಡೆಡಿಕೇಟ್ ಮಾಡ್ಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ ಹೊಸದಾಗಿ ಏನೋ ಡಿಫ್ರೆಂಟ್ ಆಗಿ ನಾನು ಟ್ರೈ ಮಾಡಿದ್ದೀನಿ ನೋಡೋಣ ಅವ್ರ ಅವ್ರ ಸಂತೋಷಕ್ಕೋಸ್ಕರ ಅಷ್ಟೆಲ್ಲ ಮಾಡ್ತಾರೆ ಸರ್ ಮನೇಲೆ ರಾತ್ರಿ ಹನ್ನೆರಡು ಗಂಟೆಗೆ ಏನು ಸೆಲೆಬ್ರೇಷನ್ ಥರ ಏನಾದ್ರು ಇದ್ದ ಹೇಗೆ ಅಂತ ಹೇಳಿ ಅಂದರೆ ಅವ್ರು ಇಲ್ಲ ಅಂದ್ರೆ ನಾವು ಭಾವಿಸಿಲ್ಲ ಇದ್ದಾರೆ ಬಟ್ ಮನೇಲಿ ಹೇಗಿತ್ತು ಅಂತ ಹೇಳಿ ಅಫ್ಕೋರ್ಸ್ ಮನೇಲಿ ಅಫ್ಕೋರ್ಸ್ ಎಲ್ಲ ಫ್ಯಾಮ್ಲಿ ನಂಬರ್ಸ್ ಎಲ್ರು ಇದ್ದಾರೆ ಬಟ್ ಇವತ್ತು ಹುಟ್ಟಪ್ಪ ದಿವಸ ಅಲ್ಲ ಮನೆಯವ್ರು ಬರ್ತಾರೆ ನನ್ಗೆ ಶೂಟಿಂಗ್ ಇದೆ ಅಂತ ನಾನ್ ಸ್ವಲ್ಪ ಬೇಗ ಬಂದು ನೋಡ್ತಾ ಇದ್ದೀನಿ ಅಷ್ಟೇ ಬಟ್ ಮಾಮೂಲಿ ಪ್ರತಿ ವರ್ಷ ಏನ್ ಮಾಡ್ತೀನಿ ಅದೇ ತರನೇ ಆಚರಣೆ ನಡೀತಾನೆ